ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಆಗಿಲ್ಲ ಹೋಗಿಲ್ಲ, ಮೇಗಿಲ್ಲ ಕೆಳಗಿಲ್ಲ, ತಾಗಿಲ್ಲ ತಪ್ಪು ತಡೆಯಿಲ್ಲ, ಲಿಂಗಕ್ಕೆ ದೇಗುಲವೇ ಇಲ್ಲ ಸರ್ವಜ್ಞ. ಇದು ಸರ್ವಜ್ಞನ ಒಂದು ಅಪ್ರಚಲಿತ ವಚನ. ಅಂದ್ರೆ ಸರ್ವಜ್ಞನ ವಚನಗಳು ಏನೋ ಒಂದ್ ನಾಲ್ಕೈದು, ಒಂದ್ ಎಂಟು ಹತ್ತು ಬಹಳ ಗೊತ್ತಿರ್ಬೇಕು ಬಹಳ ಜನರಿಗೆ. ಆದ್ರೆ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ವಚನಗಳನ್ನ ಉತ್ತಂಗಿ ಚೆನ್ನಪ್ಪನವರು ಸಂಶೋಧಿಸಿ ಸಂಸ್ಕರಿಸಿ ಕೊಟ್ಟಿದ್ದಾರೆ. ಅದರಲ್ಲಿ ಇದು ಒಂದು ಬಹಳ ಶ್ರೇಷ್ಠವಾದ ವಚನ. ಆಗಿಲ್ಲ ಹೋಗಿಲ್ಲ, ಮೇಗಿಲ್ಲ ಕೆಳಗಿಲ್ಲ, ತಾಗಿಲ್ಲ ತಪ್ಪು ತಡೆಯಿಲ್ಲ, ಲಿಂಗಕ್ಕೆ ದೇಗುಲವೇ ಇಲ್ಲ ಸರ್ವಜ್ಞ. ಮಹಾಲಿಂಗದ ಸ್ವರೂಪವನ್ನ, ಪರಮಾತ್ಮನ ಸ್ವರೂಪವನ್ನ ಅದ್ಭುತವಾಗಿ ಹೇಳ್ತಾನೆ. ಆಗಿಲ್ಲ, ಆಗಿಲ್ಲ ಅಂತಂದ್ರೆ ಅವನ ಕಥೆ ಮುಗ್ದಿಲ್ಲ ಅಂದ್ರೆ ಅವಾಗೇನೋ ಇದ್ದ. ಈಗ ಯಾವ್ದೋ ದೊಡ್ಡ ದೊಡ್ಡ ಮಹಾತ್ಮರುಗಳನ್ನ, ರಾಜರುಗಳನ್ನ, ಅಥವಾ ಯೋಗಿಗಳು, ಗುರುಗಳು ಎಲ್ಲರೂ ಆಗಿ ಹೋದವರು, ಯಾರು ಖಾಯಂ ಇಲ್ಲಿರಲ್ಲ. ಪ್ರವಾದಿಗಳು ಸಹಿತ ಆಗಿ ಹೋದವರು. ಅವ್ರ ಭಕ್ತರ ಹೃದಯದಲ್ಲಿರ್ಬೋದು, ತತ್ವದಲ್ಲಿರ್ಬೋದು, ಆದ್ರೆ ದೇಹಧಾರಿಯಾಗಿ ಇರಲ್ಲ. ಆದ್ರೆ ಪರಮಾತ್ಮ ಹಾಗಲ್ಲ. ಅವನು ಮುಗ್ದೋದಪ್ಪ, ಒಂದ್ ಕಾಲದಾಗಿದ್ದ ದೇವರು ಈಗಿಲ್ಲ. ಬಹಳ ಜನ ಅದೇ ಹೇಳ್ತಿರ್ತಾರೆ, ಕಾಲ ಕೆಟ್ಟೋಯ್ತ್ರಿ, ಕಾಲ ಕೆಟ್ಟೋಯ್ತು, ಹಿಂದಿನ ಜನ ಬಹಳ ಚಲೋ ಇದ್ರು, ಈಗೆಲ್ಲ ಜನ ಚೆನ್ನಾಗಿಲ್ಲ. ಹಂಗೇನಿಲ್ಲ, ಹಿಂದೆನೂ ಇಂಥವ್ರಿದ್ರು, ಈಗಲೂ ಒಳ್ಳೆಯವರಿದ್ದಾರೆ. ಆದ್ರೆ ಪರಮಾತ್ಮ ಅವತ್ತು ಹೇಗಿದ್ದನೋ ಇವತ್ತು ಹಾಗೆ, ಮುಂದೂ ಹಾಗೆ, ಎಂದೆಂದೂ ಹಾಗೆ. ಆ ಸಚ್ಚಿದಾನಂದ ಸ್ವರೂಪ ಅಂತ ಕರೀತಾರೆ. ಪರಮಾತ್ಮನಿಗೆ ಮೂರು ಮುಖ್ಯವಾದ ಲಕ್ಷಣಗಳನ್ನ ಹೇಳ್ತಾರೆ: ಸತ್, ಚಿತ್, ಆನಂದ. ಅದು ಬದಲಾವಣೆ ಆಗುವಂತಹದ್ದಲ್ಲ. ಈ ಸೃಷ್ಟಿನೇ ಬದಲಾವಣೆ ಆಗೋದಕ್ಕೆ ಎಷ್ಟೋ ಕಾಲ ತಗೊಳತ್ತೆ. ಈ ಭೂಮಿ ಹುಟ್ಟಿ ನಾನೂರ ಅರವತ್ತು ಕೋಟಿ ವರ್ಷ ಆಗಿದೆ ಅಂತ ಹೇಳ್ತಾರೆ. ಅವಾಗಿನಿಂದನೂ ಭೂಮಿ ಹಿಂಗೇ ಇದೆ, ಕಕ್ಷೆ ಮೇಲೆ ಇದೆ, ತಿರುಗ್ತಾನೆ ಇದೆ, ನಿರಂತರವಾಗಿ ತಿರುಗ್ತದೆ, ಸುತ್ತಾ ಇದೆ. ಹಗಲು ರಾತ್ರಿಗಳಾಗತ್ತೆ, ನಾಗರಿಕತೆಗಳು ಹುಟ್ಟುತ್ತವೆ, ಎಳಿತವೆ. ಎಂತೆಂಥ ನಾಗರಿಕತೆಗಳು ಹುಟ್ಟಿ ಸಾವಿರಾರು ವರ್ಷ ಬಾಳಿ ಅಳೆದು ಹೋಗ್ಬಿಟ್ಟಿದಾವೆ. ಈಗ ನಾವು ಒಂದು ನಾಗರಿಕತೆಯಲ್ಲಿ ಬದುಕ್ತಾ ಇದ್ದೀವಿ. ಇದು ಯಾವ ನಾಗರಿಕತೆ ಅಂತ ಕರಿಬಹುದು ಇದನ್ನ?
ಯಾವ ನಾಗರಿಕತೆ? ಹಿಂದೆ ರೋಮ್ ನಾಗರಿಕತೆ, ಈಜಿಪ್ಟ್ ನಾಗರಿಕತೆ, ಬ್ಯಾಬಿಲೋನ್ ನಾಗರಿಕತೆ ಅಂತಿದ್ರು, ಸಿಂಧು ಬಯಲ್ ನಾಗರಿಕತೆ ಅಂತಿದ್ರು. ಇವಾಗ ಹಂಗಿಲ್ಲ, ಇಡೀ ವಿಶ್ವನೇ ಒಂದಾಗ್ಬಿಟ್ಟಿದೆ ಇವಾಗ. ಇದನ್ನ ಅದಕ್ಕೆ ನಾಗರಿಕತೆ ಅಂತ ಯಾವ್ದೋ ಒಂದು ದೇಶಕ್ಕೆ, ಯಾವ್ದೋ ಒಂದು ಊರಿಗೆ, ಪಟ್ಟಣಕ್ಕೆ ಹೇಳೋದಲ್ಲ. ಇವಾಗ ಎರಡು ನೂರು ದೇಶಗಳಿದಾವೆ, ಸುಮಾರು ಎಂಟ್ನೂರು ಕೋಟಿ, ಎಂಟ್ನೂರ ಐವತ್ತು ಕೋಟಿ ಜನ ಇದ್ದಾರೆ. ಇದನ್ನ ವಿಜ್ಞಾನ ಯುಗ ಅಂತ ಕರೆದಿದ್ದಾರೆ ಇವಾಗ, ವಿಜ್ಞಾನ ಯುಗ, ಹೌದಲ್ಲ? ಅಥವಾ ಇನ್ನೊಂದು ರೀತಿನಲ್ಲಿ ಇದನ್ನ ರೋಗಗಳ ಯುಗ ಅಂತಾನೂ ಕರಿಬಹುದು. ಆಸ್ಪತ್ರೆಗಳ ಯುಗ, ಹೌದಾ ಇಲ್ವಾ? ದವಾಖಾನೆಗಳ ಯುಗ, ರೋಗದ ಯುಗ ಅಂತ ಕರಿಬಹುದು. ಅಷ್ಟು ರೋಗಗಳು ಜಾಸ್ತಿ ಆಗಿದಾವೆ. ಪರಮಾತ್ಮ ಮಾತ್ರ ಆ ಶಕ್ತಿಯಲ್ಲಿ ಏನು ವ್ಯತ್ಯಾಸ ಇಲ್ಲ, ಅದು ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಆ ಶಕ್ ಆ ಸೃಷ್ಟಿ, ಸೃಷ್ಟಿಕರ್ತ, ಸೃಷ್ಟಿ, ಸ್ಥಿತಿ, ಲಯ, ಈ ಮೂರು ಅವನ ಮುಖ್ಯ ಕೆಲಸಗಳು. ಮತ್ತು ಇನ್ನೊಂದು ತಿರೋಧಾನ ಅಂತ ಒಂದು ಬರುತ್ತೆ, ಅನುಗ್ರಹ ಅಂತ. ಒಟ್ಟು ಐದು ಕೆಲಸಗಳು. ಅನುಗ್ರಹವನ್ನ ಗುರುಗಳಿಗೆ ಬಿಟ್ಟಿದ್ದಾನೆ, ಗುರುಗಳ ಮೂಲಕ ಮಾಡ್ತಾನೆ ಪರಮಾತ್ಮ ಅಂತ ಹೇಳ್ತಾರೆ. ಇನ್ನು ಸೃಷ್ಟಿ, ಸ್ಥಿತಿ, ಲಯ ಅಂತೂ ನಡೀತಾನೇ ಇದೆ, ಕ್ಷಣ ಕ್ಷಣಕ್ಕೂ ನಡೀತಾ ಇದೆ. ಪ್ರತಿ ಕ್ಷಣ, ಪ್ರತಿ ಲೋಕದಲ್ಲಿ, ಪ್ರತಿ ಯುಗದಲ್ಲಿ ನಡೀತಾ ಇರುತ್ತೆ, ಪ್ರತಿ ದೇಶದಲ್ಲಿ. ಇವತ್ತ ವಾರ್ತೆಲೇನು ಹೇಳ್ತಾ ಇದ್ರು, ಎಷ್ಟೋ ಎರಡು ನೂರು ಮುನ್ನೂರು ಜ್ಯೋತಿರ್ವರ್ಷಗಳ ಆಚೆ ಒಂದು ಉಪಗ್ರಹ ಕಾಣಿಸಿದೆಯಂತೆ, ಅಲ್ಲಿ ಜೀವ ಸಂಕುಲ ಇರ್ಬೋದು ಅಂತ ಗೆಸ್ ಮಾಡಿದ್ದಾರೆ. ಅಂದ್ರೆ ಇನ್ನೂ ಖಾತ್ರಿಯಾಗಿ ಹೇಳಕ್ಕಾಗಿಲ್ಲ, ಇರ್ಬೋದು, ಆ ಲಕ್ಷಣಗಳು ಕಾಣ್ತಿದಾವೆ ಅಂತ ಹೇಳಿ. ಅಂದ್ರೆ ಈ ಪರಮಾತ್ಮನ ಸೃಷ್ಟಿಯ ಈ ಉದ್ದೇಶ ಏನು, ಯಾಕೆ ಇಷ್ಟೊಂದು ಅಗಾಧವಾದ ಸೃಷ್ಟಿ ಮಾಡಿದಾನೆ, ಅವನ ಸ್ವರೂಪ ಏನು ನಿರ್ದಿಷ್ಟವಾಗಿ ಹೇಳಕ್ ಆಗಲ್ಲ. ಆದ್ರೂ ಕೂಡ ನಮ್ಮ ಹಿರಿಯರು, ಋಷಿಮುನಿಗಳು, ಗುರುಗಳು, ಶರಣರು, ಸಂತರು ತೋರಿಸಿರೋದೇನಪ್ಪಾ ಅಂತಂದ್ರೆ, ಈ ಮನುಷ್ಯ ಜನ್ಮ ಬಂದಿರೋದು ಪರಮಾತ್ಮನನ್ನ ಅರಿಯೋದಕ್ಕಾಗಿ. ಆ ಪರಮಾತ್ಮ ಜಡ ಅಲ್ಲ, ಅವನು ಚೇತನ, ಸರ್ವಜ್ಞ, ಸರ್ವಕರ್ತ, ಸರ್ವಶಕ್ತ. ಆದ್ರೆ ಅವನಿಗೊಂದು ಆಕಾರ ಇಲ್ಲ, ಒಂದು ದೇಹ ಇಲ್ಲ, ಇಡೀ ಬ್ರಹ್ಮಾಂಡವೇ ಅವನ ದೇಹ. ಆದ್ರಿಂದನೇ ಸರ್ವಜ್ಞ ಅಂತಾನೆ ಆಗಿಲ್ಲ, ಮುಗಿದ ಹೋಗಿಲ್ಲ, ಹೋಗೋದ್ರೆ ಸಾಯೋದು, ಆಗಿಲ್ಲ, ಹೋಗಿಲ್ಲ, ಮೇಗಿಲ್ಲ, ಕೆಳಗಿಲ್ಲ. ಮೇಗೆ ಅಂದ್ರೆ ಸ್ವರ್ಗದ ಕಡೆ ತೋರಿಸ್ತಾರೆ, ಕೈ ತೋರಿಸ್ತಾರಲ್ಲ, ಆಕಾಶದ ಕಲ್ಲಿರ್ಬೋದು, ದೇವ ದೇವತೆಗಳ ಆಕಾಶದಾಗಿದ್ರು, ಸ್ವರ್ಗ, ವೈಕುಂಠ, ಸತ್ಯಲೋಕ ಇಲ್ಲ, ಅಲ್ಲೆಲ್ಲೂ ಇಲ್ಲ ಅವನು. ಮೇಗಿಲ್ಲ, ಕೆಳಗಿಲ್ಲ. ಕೆಳಗೆ ಅಂದ್ರೆ ಪಾತಾಳ.
ಅವನು ಹುಡ್ಕೊಂಡು ಹುಡ್ಕೊಂಡು ಪಾತಾಳಕ್ಕೆ ಹೋದ್ರೂ ಏನ್ ಸಿಗಲ್ಲ, ಮೇಲೆ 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 ಹೋದ್ರೂ ಸಿಗಲ್ಲ. ಆಗಿಲ್ಲ, ಹೋಗಿಲ್ಲ, ಮೇಗಿಲ್ಲ, ಕೆಳಗಿಲ್ಲ, ತಾಗಿಲ್ಲ, ತಪ್ಪು ತಡೆ ಇಲ್ಲ. ತಾಗಿಲ್ಲ ಅಂದ್ರೆ ಯಾವ್ದಕ್ಕೂ ಅಂಟ್ಕೊಂಡಿಲ್ಲ ಅವನು, ನಿರ್ಲಿಪ್ತ, ಎಲ್ಲದ್ರಾಗೂ ಇದ್ದಾನ ಅವನು. ಆದ್ರಿಂದ ವಿಷ್ಣುಗೆ, ದೇವರಿಗೆ ವಿಷ್ಣು ಅಂತ ಹೇಳ್ಬೋದು. ಸರ್ವ ಅಂತರ್ಯಾಮಿ, ಎಲ್ಲರ ಹೃದಯದಲ್ಲಿ, ಅಣು ಅಣುವಿನಲ್ಲಿ, ಅಣುವಿಂಗೆ ಅಣು, ಮಹತ್ತಿಂಗೆ ಮಹತ್ತಾಗಿದ್ದಾನೆ. ಗೊತ್ತಾಯ್ತಲ್ವಾ? ಅಂತಹ ಪರಮಾತ್ಮ ವಿಷ್ಣು. ಆದ್ರೆ ನೀವು ಕಲ್ಪಿಸಿದಿರಲ್ಲ, ನೀವು ಅಂದ್ರೆ ಭಕ್ತರ ಬಳಗ, ನಿಮ್ಮ ಗುರುಗಳು ಹಿರಿಯರು ಕಲ್ಪಿಸಿದಾರಲ್ಲ, ಆ ನಾಲ್ಕೈ, ಹೌದಾ ಇಲ್ವಾ? ಒಂದರಲ್ಲಿ ಶಂಖ, ಒಂದರಲ್ಲಿ ಗಧೆ, ಒಂದರಲ್ಲಿ ಚಕ್ರ, ಇನ್ನೊಂದರಲ್ಲಿ ಇನ್ನೊಂದ್ರಲ್ಲಿ ಏನಿದೆ? ಶಂಖ, ಚಕ್ರ, ಗಧೆ, ಹ್ಮ್ ಗೊತ್ತಿಲ್ವಾ ಯಾರಿಗೂ? ಏನೇನೋ ಇದೆ ಒಟ್ಟು ನಾಲ್ಕು ಕೈ ನಾಲ್ಕು ಕೊಟ್ಟಿದ್ದಾರೆ. ಕೈ ಖಾಲಿ ಬಿಟ್ಟಿಲ್ಲ, ಮತ್ ಸುಮ್ನೆನೂ ಬಿಟ್ಟಿಲ್ಲ. ನೀವು ಅವನ್ ಮಲಗಿಸ್ಬಿಟ್ಟಿದ್ದೀರ. ಹ್ಮ್ ಅಭಯಹಸ್ತಾನ ಇನ್ನೊಂದು ಏನೋ ಇರ್ಬೋದೇನೋ ಗೊತ್ತಿಲ್ಲ. ಒಟ್ಟು ನೀವು ಕಲ್ಪಿಸಿದಂತ ಇವಕ್ಕೆ ದೇವತೆಗಳು ಅಂತ ಕರಿಬೇಕು, ಗೊತ್ತಾಯ್ತಲ್ವಾ? ಆದ್ರೆ ಪರಮಾತ್ಮ ನಿರಾಕಾರ ಪರಮಾತ್ಮ ಯಾವುದಕ್ಕೂ ಅಂಟ್ಕೊಂಡಿಲ್ಲ, ತಾಗಿಲ್ಲ, ತಪ್ಪು ತಡೆ ಇಲ್ಲ. ಪರಮಾತ್ಮನಲ್ಲಿ ತಪ್ಪು ಹುಡುಕಕ್ಕಾಗಲ್ಲ, ಹುಡುಕಲು ಬಾರದು. ಮತ್ತ ಅವಾಗ ಹೇಳ್ತಾರೆ, ದೇವ್ರು ನನಗೆ ಹಂಗ್ ಮಾಡಿದಾನೆ, ದೇವ್ರು ಹಿಂಗ್ ಮಾಡಿದಾನೆ, ದೇವ್ರು ನನಗೆ ಬಹಳ ಕಷ್ಟ ಕೊಡ್ತಾನೆ, ದೇವ್ರು ನಿನ್ ಮೇಲೆ ಪೂಜೆನೆ ಮಾಡಲ್ಲ. ಕೆಲವರು ಕೆಲವು ದಿವಸ ಪೂಜೆ ಮಾಡ್ಬಿಟ್ಟು ಆಮೇಲೆ ಹೇಳ್ತಾರೆ, ದೇವ್ರು ಇಷ್ಟೆಲ್ಲ ನಾನು ಪೂಜೆ ಮಾಡಿದಕ್ಕೆ ಏನ್ ಕೊಟ್ಟಿದ್ದಾನೆ, ಇನ್ಮೇಲೆ ಅವ್ನು ಪೂಜೆ ಮಾಡಲ್ಲ ಅಂತ ಹೇಳ್ತಿರ್ತಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲ, ಅವರು ದೇವರು ಅಂತಂದ್ರೆ ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಇದ್ದಂಗೆ ಅಂತ ತಿಳ್ಕೊಂಬಿಟ್ಟಿದಾರ ಅವ್ರು. ಗೊತ್ತಾಯ್ತಲ್ಲ? ಇವ್ರು ಪೂಜೆ ಮಾಡಿದ್ ಬೇಡಿದ್ದಕ್ಕೆ ಹೊಗಳಿದ್ದಕ್ಕೆ, ಅಥವಾ ಮಂತ್ರಿ ಇದ್ದಂಗೆ, ಮಂತ್ರಿಗಳನ್ನಾದ್ರೂ ಹೊಗಳಿ ಏನಾದ್ರು ತಗೊಂಬರ್ಬೋದು. ದೇವ್ರನ್ನ ಸ್ತೋತ್ರಿ ಸ್ತೋತ್ರ ಸ್ತೋತ್ರ ಮಾಡಿ ಸಹಸ್ರನಾಮ ಬರೆದು ಏನೋ ಪಡೆಯಕ್ಕಾಗಲ್ಲ. ಎಷ್ಟು ಜಪ ಮಾಡಿದೇನ್ರಿ, ಕೋಟಿ ಜಪ ಬರ್ದಿದೀನಿ, ನನಗೇನು ಒಳ್ಳೇದಾಗಿಲ್ಲ ಅಂತ ಹೇಳ್ತಿರ್ತಾರೆ ಕೆಲವರು. ನೀನ್ ಬರೀ ಅಂತ ಹೇಳಿದವ್ರು ಯಾರಪ್ಪ? ಅವನನ್ನ ಅರ್ಥ ಮಾಡ ಅರ್ಥ ಮಾಡ್ಕೊಳ್ಳೋದ್ರಲ್ಲಿದೆ. ಅವನು ನೀನ್ ಕಾಯಕ ಮಾಡು ಕೊಡ್ತಾನೆ. ನೀನ್ ಬರೀತಾ ಕೂತ್ಕೊಳ್ಳೋದ್ರ ಬದಲು ದುಡ್ದಿದ್ರೆ ಏನಾದ್ರೂ ಸಿಕ್ತಿತ್ತು, ಏನೋ ಒಂದ್ ಸ್ವಲ್ಪ ಸಮಸ್ಯೆ ಪರಿಹಾರ ಆಗ್ತಿತ್ತು. ಅದಕ್ಕೆ ದೇವರಲ್ಲಿ ತಪ್ಪು ತಡೆಯಕ್ಕೆ ಆಗಲ್ಲ. ತಪ್ಪು ಏನದು ಆ ಒಂದು ವಚನ ಬರುತ್ತೆ ಇನ್ನೊಂದು ಸರ್ವಜ್ಞಂದೆ, ಆ ಮಿಡಿ ಹಣ್ಣು ಆಲಕ್ಕೆ, ಹಿಡಿ ಹಣ್ಣು ಕುಂಬಳಕ್ಕೆ, ಅಡಿಯಲ್ಲಿಪ್ಪ ಪಾಂಥತ ಕೆಡದಂತೆ ಮೃಡನು ಮಾಡಿಹನು ಸರ್ವಜ್ಞ. ಹಿಂಗೆ ಅದಕ್ಕೆ ನಮ್ಮ ಗುರುಗಳೊಂದು ಕತೆ ಹೇಳೋರು.
ಹ್ಮ್ ಗೊತ್ತಾಯ್ತಲ್ಲ, ಇದು ನಿಮ್ಗೆ ಅರ್ಥ ಆಯ್ತು. ಹಿಡಿ ಹಣ್ಣು, ಮಿಡಿ ಹಣ್ಣು ಆಲಕ್ಕೆ, ಹಿಡಿ ಹಣ್ಣು ಕುಂಬಳಕ್ಕೆ, ಅಡಿಯಲ್ಲಿಪ್ಪ ಪಾಂಥತ ಕೆಡದಂತೆ ಮೃಡನು ಮಾಡಿಹನು ಸರ್ವಜ್ಞ. ಅಂದ್ರೆ ಈಗ ಕುಂಬಳು ಬಳ್ಳಿ ಎಲ್ ಬೆ ಎಲ್ ಬೆಳೆಯುತ್ತದು? ನೆಲದ ಮೇಲೆ ಬೆಳೆಯುತ್ತೆ. ಅದಕ್ಕೆ ದಪ್ಪ ದಪ್ಪ ಕಾಯಿ. ಆಲದ ಗಿಡ ಅಷ್ಟು ದೊಡ್ಡದಿರ್ತದೆ, ಆದ್ರೆ ಅದು ಒಂದು ಸಣ್ಣ ಕಾಯಿ ಬಿಡುತ್ತೆ ಅಂತ, ಸಣ್ಣ ಹಣ್ಣು ಸಣ್ಣದಿರ್ತದ ಅದು. ನೇರಳೆ ಹಣ್ಣಿಗಿಂತ ಸಣ್ಣದಿರ್ತದೇನಲ್ವಾ ಆಲದ್ದು? ಆ ನೇರಳೆ ಹಣ್ಣಿಗಿಂತ ಸಣ್ಣದಿರ್ತದ. ಅದಕ್ಕೆ ಹೇಳೋರು ಹಿಂಗೆ, ಒಬ್ಬ ಹಳ್ಳಿಗೆ ಹೊರಟ, ಬೆಂಗಳೂರಲ್ಲಿ ಇದ್ದವನು ಹಳ್ಳಿಗೆ ಹೊರಟ. ಆಮೇಲೆ ಅವನು ಆ ಹಿಂಗೆ ಆಗಿನ ಕಾಲದಲ್ಲಿ ಏನು ವಾಹನ ಗೀಹನ ಇರ್ಲಿಲ್ವಲ್ಲ, ನಡ್ಕೊಂಡು ಹೊರಟಿದ್ದ. ನಡ್ಕೊಂಡು ಹೋಗ್ತಾ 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 ಸುಸ್ತಾಯ್ತು, ಬಹಳ ಸುಸ್ತಾಯ್ತು. ಅಲ್ಲೊಂದು ಆಲದ ಗಿಡ ಇತ್ತು. ಆಲದ ಗಿಡದ ಕೆಳಗಡೆ ಹಂಗೆ ಹೊರಕೊಂಡ, ನಿದ್ದೆ ಬಂದ್ ನಿದ್ದೆ ಹೊರಕೊಂಡು ಇನ್ನು ವಿಶ್ರಾಂತಿಗೆ ಅಂತ ಹೊರಕೊಂಡ. ಮೇಲ್ಗಡೆ ನೋಡ್ದ, ಸಣ್ಣ ಸಣ್ಣ ಕಾಯಿಗಳಿದ್ವು, ಹಣ್ಣುಗಳಿದ್ವು. ಪಕ್ಕದಲ್ಲೇ ಒಂದು ಕುಂಬಳ ಬಳ್ಳಿ ಇತ್ತು, ಅದಕ್ಕೆ ದೊಡ್ಡ ದೊಡ್ಡ ಕಾಯಿ. ಇವನ್ ದೇವ್ರ ಬಗ್ಗೆ ಸ್ವಲ್ಪ ಭಕ್ತಿ ಶ್ರದ್ಧೆ ಅಥವಾ ಏನೂ ಇರ್ಲಿಲ್ಲ, ನಾಸ್ತಿಕ ಇದ್ದಂಗಿದ್ದ. ಆ ದೇವರಿಗೆ ಕಾಮನ್ ಸೆನ್ಸೇ ಇಲ್ಲ ಅಂದ ಅವನು. ಗೊತ್ತಾಯ್ತಲ್ಲ, ದೇವರಿಗೆ ಕಾಮನ್ ಸೆನ್ಸೇ ಇಲ್ಲ. ಈ ಸಣ್ಣ ಬಳ್ಳಿಗೆ ದೊಡ್ಡ ಕಾಯಿ ಕೊಟ್ಟಿದ್ದಾನೆ, ಅದಕ್ಕೆ ದೊಡ್ಡ ಮರಕ್ಕೆ ಸಣ್ಣ ಹಣ್ಣು ಕೊಟ್ಟಿದ್ದಾನೆ. ಏನ್ ಇವನಿಗೆ ಸೃಷ್ಟಿ ಮಾಡಕ್ಕೆ ಬರಲ್ಲ, ಇದಕ್ಕೆ ದೊಡ್ಡ ಕಾಯಿ ಕೊಡ್ಬೇಕಾಗಿತ್ತಪ್ಪ ಮರಕ್ಕೆ, ಇದಕ್ಕೆ ಸಣ್ಣ ಹಣ್ಣು ಕೊಟ್ಟಿದ್ರೆ ನಡೀತಿತ್ತು ಅಂದಂತೆ. ಹಂಗೆ ಕಣ್ಣು ಮುಚ್ಚಿದ್ದ, ಗಾಳಿ ಬಿಡ್ತು, ಒಂದು ಹಾಲ್ದ ಹಣ್ಣು ಹರಿತು, ಇವನ್ ಮುಖದ ಮೂಗದ ಮೇಲೆ ಬಿತ್ತು. ಆವಾಗ ಅನ್ಕೊಂಡಂತ ಅವನು, ಓಹೋ ಹೋ, ಈ ಕುಂಬಳಕಾಯಿ ಮೇಲೆ ಅದೇನಾರು ನನ್ ಮೇಲೆ ಬಿದ್ದಿದ್ರೆ ನನ್ ಮುಖ ಏನಾಗ್ತಿತ್ತು ಇವತ್ತು, ದೇವ್ರು ಮಾಡಿರೋದೇ ಸರಿ ನನ್. ಅದಕ್ಕೆ ಸರ್ವಜ್ಞ ಅವತ್ತೇ ಹೇಳಿದಾನೆ, ಅಡಿಯಲ್ಲಿಪ್ಪ ಅಂದ್ರೆ ಮರದ ಕೆಳಗೆ ಅಡಿಯಲ್ಲಿಪ್ಪ ಪಾಂಥ, ಪಾಂಥ ಅಂದ್ರೆ ಪಥಿಕ, ದಾರಿ ಹೋಕ, ಕೆಡದಂತೆ ಮೃಡನು ಮಾಡಿ ಅನು ಸರ್ವಜ್ಞ. ಪರಮಾತ್ಮನ ಲೀಲೆ ಅಗಾಧ, ಅನಂತ ಮತ್ತು ಅದ್ಭುತ. ಜೊತೆಗೆ ಅವನಿಗೆ ಮಾತೃಸ್ಥಾನ ಕೊಟ್ಟಿದ್ದಾರೆ, ತಾಯಿ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎಲ್ಲವೂ ನೀನೇ. ಅಂದ್ರೆ ತಾಯಿಯ ಪ್ರೀತಿ, ತಂದೆಯ ಜವಾಬ್ದಾರಿ, ಕರ್ತವ್ಯ ಪ್ರಜ್ಞೆ, ಬಂಧು ಬಳಗಗಳ ಆ ಏನು ಹಚ್ಕೊಂಡೋದು ಆ ಪ್ರೀತಿ ಪ್ರೇಮ, ಅದೆಲ್ಲವನ್ನು ಪರಮಾತ್ಮ ಕೊಡಬಲ್ಲ. ಯಾವ ರೂಪದಲ್ಲಿ? ತಾಯಿಯ ರೂಪದಲ್ಲಿ, ತಂದೆಯ ರೂಪದಲ್ಲಿ, ಬಂಧು ಬಳಗಗಳ ರೂಪದಲ್ಲಿ. ಅದಕ್ಕೆ ಎಲ್ಲರನ್ನೂ ಎಲ್ಲರಲ್ಲೂ ದೇವ್ರು ಕಾಣೋದಕ್ಕೆ ನೋಡ್ಬೇಕು ನಾವು. ಎಲ್ಲರಲ್ಲೂ ಪರಮಾತ್ಮನ ಸ್ವರೂಪವನ್ನು ಗುರುತಿಸ್ಬೇಕು. ಅದೇ ನಿಜವಾದ ಭಕ್ತಿ. ಇದಿಷ್ಟು ಇವತ್ತ ಚಿನ್ ಇವತ್ತಿನ ಚಿಂತನ. ಸರ್ವರಿಗೂ ಶರಣ.